ಯಾಕಂದರೆ ಒಂದು 5500 ಎಕರೆ ಇವತ್ತು ಬೆಂಗಳೂರಿಗೆ ಸಿಕ್ಕಿದೆ. ನಾವು ಇಂದಿರಾ ಗಾಂಧಿ ಅವರು ನಿಮ್ಗೆ ಗೊತ್ತಿರುತ್ತೆ, ಪ್ರಾಜೆಕ್ಟ್ ಟೈಗರ್ ಮಾಡಿದಾಗ ಇವತ್ತು ನಾವು ಎಲ್ಲ ಉಳ್ಕೊಂಡಿದೆ.
ಹೌದು ಹೌದು ಹೌದು
ಎಲ್ಲಾದರೂ ಟೀ ಅಂಗಡಿ ಕಡೆಗಳ ಮರ ಇದ್ರೆ ಎಷ್ಟು ಜನ ನಿಂತಿರ್ತಾರೆ.
ಹೌದು ಹೌದು.
ಜನಕ್ಕೆ ಮಾಡ್ಬೋದು ವಿಜಯ್, ಜನಕ್ಕೆ ಯಾರು ಬೇಕಾದ್ರೂ ಮಾಡ್ಬೋದು. ಬಟ್ ಬಾಯಿ ಇಲ್ದಿರೋ ಪ್ರಾಣಿ ಪಕ್ಷಿ ಮರಕ್ಕೆ ಮಾಡೋದು ತುಂಬ ದೊಡ್ಡ ವಿಚಾರ ಅದು.
ಸರ್ಕಾರ ಮನಸ್ಸು ಮಾಡಿದ್ರೆ ಯಾವ್ದನ್ ಬೇಕಾದ್ರೂ ಮಾಡಬಹುದು, ಸಾಮರ್ಥ್ಯ ಇದೆ ಅದು.
ಹಾಂ ಹಾಂ that is what we are asking. ಹಾಂ, ಅದಕ್ಕೆ ಅವರು ಖಂಡ್ರೆ ಅವರು ಅದು ಬಂದು ಅವರು ಮಾಡದೇ ಇದ್ರೂ ಕೂಡ ಆಗ್ತಾ ಇರಲಿಲ್ಲ. So is a very important aspect of entire journey actually. Will be very thankful to him actually. Bengaluru ಫ್ಯೂಚರಲ್ಲಿ ಅದನ್ನು ನೆನೆಸ್ಕೊಳ್ಳೋದಕ್ಕೆ. ಆಮೇಲೆ ಜನ ಏನು ಫೈಟ್ ಮಾಡಿದಾರೋ, ಯಾಕಂದರೆ ಬಂದವರು ಯಾರೋ ದೊಡ್ಡ ದೊಡ್ಡವರಲ್ಲ,
ಸಾಮಾನ್ಯ ಜನರು.
ಸಾಮಾನ್ಯ ಜನರು. ಅದು ಹೋಮ್ ಮೇಕರ್ಸು ಸಿಗ್ನೇಚರ್ ಹಾಕ್ಸೋದಕ್ಕೆ, ಆಮೇಲಿಂದ ನಾವು ಆ ಪೆಟಿಷನ್ಸ್ನ ಮುಂದಕ್ಕೆ ತಳ್ಳೋದಕ್ಕೆ, ಅಥವಾ ಪ್ರತಿ ಸರಿ ಆತಂಕ ಆದಾಗ ಆಗುತ್ತೋ ಇಲ್ವೋ ಅಂತ ಅದನ್ನು ಸಮಾಧಾನ ಮುಂದಕ್ಕೆ ನೋಡೋದು, ಇದನ್ನೆಲ್ಲ ಕಾಮನೈಸ್ ಮಾಡಿರೋದು ಆ್ಯಕ್ಚುಲಿ.
ಹ್ಮ್
ಅದಕ್ಕೆ ನಾನು ಗೆದ್ದಾಗ ನಾನೆಲ್ಲೂ ಹಾಕಿಲ್ಲ, ನಾನು ಅವ್ರದ್ದೆಲ್ಲ ಫೋಟೋ ಹಾಕಿ, ಅವರು ಪಾಪ ಸಿಗ್ನೇಚರ್ ಹಾಕ್ತಾರೋದು ಇದೆಲ್ಲ ಹಾಕಿ ಅವ್ರಿಗೆ ಆ ಕ್ರೆಡಿಟ್ ಹೋಗಬೇಕು, ಅದು ಕಲೆಕ್ಟಿವ್ ಎಫರ್ಟು ಅಂತ ಹೇಳಿ ನಮ್ಮ ನಿಖಿಲ್ ಲಾಯರ್ ಯಾರು ಪ್ರೋಬೋನೋ ಮಾಡಿದ್ರು ಅವರು, ನಮ್ಮ ಮೀರಾ ಮ್ಯಾಮು ಆ ಪೆಟಿಷನ್ನ ವೆಟ್ ಮಾಡಿ ನಮ್ಗೆ ಸಪೋರ್ಟ್ ಮಾಡಿ ಏನು ಮಾಡಬೇಕು ಅಂತ. ನಮ್ಮ ಪ್ರಾಜೆಕ್ಟ್ ವೃಕ್ಷ ನಮ್ಮ NGO fund ಹಾಕ್ಬೇಕಲ್ಲ, ಪಾಪ ಅವರು ನೀನು ಮಾಡು ಅಂತ ಹೇಳಿ ನಾನು ಆಲ್ಮೋಸ್ಟು ಬ್ಯಾಂಕಲ್ಲಿ ಇರೋದನ್ನೆಲ್ಲ ಖಾಲಿ ಮಾಡಿ ನಂದು ದುಡ್ಡನ್ನೆಲ್ಲ ಖಾಲಿ ಮಾಡಬೇಕಾದ್ರೆ ಪೇಷನ್ಸ್ ಆಗಿದ್ರೆ.
ಹ್ಮ್ ಹೌದು.
But I am very happy, I am very happy. ಯಾಕಂದರೆ ಒಂದು 5500 ಎಕರೆ ಇವತ್ತು ಬೆಂಗಳೂರಿಗೆ ಸಿಕ್ಕಿದೆ. ಆಮೇಲೆ ಅದು ತುಂಬ ಇಂಪಾರ್ಟೆಂಟ್, ಮಹಾರಾಜರ ಕಾಲದಿಂದ ಇವತ್ತೊಂದಾಗಿರೋದು. ಹೆಂಗೆ ಒಂದು ಜನ್ರೇಷನ್ದ ಇನ್ನೊಂದು ಜನ್ರೇಷನ್ ಪಾಸ್ ಆಗಿದೆ ಅನ್ನೋದಕ್ಕೆ will be very thankful to this government also.
ಪಾಸ್.
ಯಾಕಂದರೆ ಸಿದ್ದರಾಮಯ್ಯ ಸರ್ ಕೂಡ ಮೀಟಿಂಗಲ್ಲಿ ಯಾರೋ ಕೇಳಿದಾಗ ಇಲ್ಲ ಯಾರಿಗೂ ಏನೂ ತೊಂದರೆ ಆಗಲ್ಲ, ಇದಾಗಬೇಕು ಅಂತ ಹೇಳಿ ಮಾಡಿದ್ದಕ್ಕೆ we are very thankful. ಯಾಕಂದರೆ ನಾವು ಇಂದಿರಾ ಗಾಂಧಿ ಅವರು ನಿಮ್ಗೆ ಗೊತ್ತಿರುತ್ತೆ, ಪ್ರಾಜೆಕ್ಟ್ ಟೈಗರ್ ಮಾಡಿದಾಗ ಇವತ್ತು ನಾವು ಎಲ್ಲ ಉಳ್ಕೊಂಡಿದೆ.
ಹೌದು ಹೌದು ಹೌದು
ಇವತ್ತು ಇಡೀ India is a global leader in a conservation. ಆನೆ ಹುಲಿ ಸಿಂಹ ಇರೋ ಒಂದೇ ದೇಶ ನಮ್ಮದು, ಒಂದೇ ದೇಶ.
ಹೌದು.
ಸೊ ಆ ದಾರಿಲೆಲ್ಲ ನಡಿಬೇಕು ನಾವು, ಅರ್ಥ ಆಯ್ತಾ? ಯಾರಾದರೂ ಆಗಿರ್ಬೋದು. This is not something like ಆ ಇಂಡಿವಿಜುವಲ್ಸು, ಆ ಎಫರ್ಟು, ಅದ್ರ ಇದನ್ನು ನಾವು ಒಬ್ಬರನ್ನೊಬ್ಬರು ಐಡೆಂಟಿಫಿಕೇಷನ್ ಮಾಡಿಕೊಂಡು ಅದು ಮಾಡಿರೋದು ತುಂಬ ಒಳ್ಳೆಯ ಕೆಲಸ. Will be very thankful to this government.
ಇದ್ರ ಜೊತೆಗೆ ಇವಾಗ ಹೆಸರುಘಟ್ಟ ಜೊತೆಗೆ ಇವಾಗ ಹೊಸದಾಗಿ ಸೇರ್ತಾ ಇದೆ ಶರಾವತಿ ಪ್ರಾಜೆಕ್ಟ್ ಕೂಡ.
ಇಲ್ಲ, ಶರಾವತಿದು ನೋಡಿ ಲಾಸ್ಟ್ ಟೈಮು ಅದು ಬೇಡ ಅಂತೆಲ್ಲ ಹೇಳಿ ನಾವು ಬೆಂಗಳೂರವ್ರು ಸಪೋರ್ಟ್ ಮಾಡಿ ಅಲ್ಲಿ ಲೋಕಲ್ಸು ಶರಾವತಿ ಅವ್ರಿಗೆ ಎಲ್ಲ ಮಾಡಿ ಕೊಟ್ಟಿದ್ವಿ ಮ್ಯಾಮ್ ಆ್ಯಕ್ಚುಲಿ. ಬಟ್ ಅದು ಏನೋ ಗೊತ್ತಿಲ್ಲ ಮ್ಯಾಮ್, ಅದು ಯಾರು ಮಾಡ್ತಾ ಇದ್ದಾರೋ ಏನು ಮಾಡ್ತಾ ಇದ್ದಾರೋ ಅಂತ ಗೊತ್ತಿಲ್ಲ. ಕೆಲವು ಸರಿ ನಾವು ನೋಡಿದ್ದೀವಿ ಈ ಪ್ರಾಜೆಕ್ಟ್ಗಳು ಏನಾಗುತ್ತೆ ಅವತ್ತಿನ ಕಾಲಕ್ಕೆ ಆಗೋದಿಲ್ಲ, ಜನ ಬೇಡ ಅಂತ ಹೇಳಿರ್ತಾರೆ. ಅದು ಯಾರು ಮತ್ತೆ ಅದೇ ಆ ಪ್ರಾಜೆಕ್ಟ್ನ ಮತ್ತೆ ಇನ್ನೊಂದು ರೂಪದಲ್ಲಿ ತಂದು ಅದನ್ನು ದುಡ್ಡುಗೋಸ್ಕರನೇ ಮಾಡೋದು ಅನ್ನೋದಿದೆಯಲ್ಲ, ತುಂಬ ತಪ್ಪು.
ಹ್ಮ್
ಆಮೇಲೆ ಇಲ್ಲಿ ಒಂದು 10,000 ಮರ ಕಡಿಯೋದಕ್ಕೆ ಪ್ಲ್ಯಾನ್ ಹಾಕಿದ್ದಾರೆ ಆ್ಯಕ್ಚುಲಿ.
ಹ್ಮ್
ಸೊ ಇದು ತುಂಬ ತಪ್ಪಾಗುತ್ತೆ, ಇದು ಆಗಬಾರ್ದು ಆ್ಯಕ್ಚುಲಿ. ಏನಂದರೆ ಈ ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಇಡೀ ಇಂಡಿಯಾಗೆ ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ, ಒಂದು ಅಸೆಟ್ ಅದು, ಬಯೋಡೈವರ್ಸಿಟಿ ಹಾಟ್ಸ್ಪಾಟು. ನಮ್ಮದು ಐಡಿಯಾ ಇದನ್ನು ಆ 60% ಏನು ಗ್ರೀನ್ರಿ ಇದೆಯೋ ಅಥವಾ ನಮ್ಮ ನದಿಗಳೆಲ್ಲ ಸೌತ್ ಇಂಡಿಯಾದ ನದಿಗಳು ಏನಿದೆಯೋ ಅದೆಲ್ಲ ಉಗಮ ಆಗೋದೇ ಇಲ್ಲ ಆ್ಯಕ್ಚುಲಿ. ನಾವು ಅಲ್ಲೊಂದೊಂದು ಮರನೂ ಕಡಿಬೇಕಾದ್ರೆ ಅದನ್ನು ಏನಾದರೂ ಮುಟ್ಬೇಕಂದ್ರೆ ಒಂದು 100 ಸರಿ ಯೋಚನೆ ಮಾಡ್ಬೇಕು ನಾವು ಆ್ಯಕ್ಚುಲಿ. ಅದು ಆಗ್ತಾ ಇಲ್ಲ. ವೆಸ್ಟರ್ನ್ ಘಾಟ್ಸು ಉಳಿಸೋ ಅಂಥ ಕೆಲಸಗಳಿದೆಯಲ್ಲ ತುಂಬ ಇಂಪಾರ್ಟೆಂಟ್.
ಹ್ಮ್
ಅದು ನನಗಲ್ಲ, ಪ್ರತಿ ಜನ್ರೇಷನ್.
ಹ್ಮ್
ಆಮೇಲೆ ಇನ್ನೊಂದು ಏನು ನೋಡ್ತಾ ಇದ್ದೀನಿ ಅಂದರೆ ಅಲ್ಲಿ ಲೋಕಲ್ಸು ಇದ್ರ ಬಗ್ಗೆ ಇಂಟ್ರೆಸ್ಟು ತೋರಿಸ್ತಾ ಇಲ್ಲ. ಅದೊಂದು ನಮಗೆ ತುಂಬ ಇದಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಕಡೆಯಿಂದ ಅದು ಎಷ್ಟು ಇಂಪಾರ್ಟೆನ್ಸ್ ಅಂತ ಪ್ರತಿ ಸರಿ ಹೇಳಬೇಕಾದ್ರೆ ನಾವು ಡೆವಲಪ್ಮೆಂಟ್ ಬೇಡವಾ ಅಂತ ಕೇಳ್ತಾರೆ. ಡೆವಲಪ್ಮೆಂಟ್ ಬೇಕು ಅಲ್ಗೂ, ಅದಕ್ಕೆ ನೀವು ಅದನ್ನು ಡಿಸೈನ್ನ ಇದನ್ನು ಬಂದು ಡಿಸ್ಕಷನ್ ಮಾಡಬೇಕು.
ಹ್ಮ್
ಅದು ಯಾಕಂದರೆ ನಮಗಿಂತ ಮುಂಚೆ ಇರೋದು ವೆಸ್ಟರ್ನ್ ಘಾಟ್ಸ್ ರೀಜನ್ ಏನಿದೆಯೋ ಅದು ಹಿಮಾಲಯಕ್ಕಿಂತ ಹಳೇದು ಅಲ್ವಾ.
ಓ
ಇವತ್ತು ಅದು ಎಷ್ಟು ತುಂಬ ಇಂಪಾರ್ಟೆಂಟ್. ನೀವು ಯೋಚನೆ ಮಾಡಿ, ಆಫ್ರಿಕಾಯಿಂದ ಡಿವೈಡ್ ಆಗಿ ಇಲ್ಲಿ ಬಂದು ಆಮೇಲೆ ಹಿಮಾಲಯ ಆಗಿದೆ.
ಹ್ಮ್
ಅದಕ್ಕೆ ಮುಂಚೆ ನಾವು ಅದು ಇದಾಗಬೇಕಾದ್ರೆ ಎಷ್ಟು ದೊಡ್ಡ ಫ್ಯಾಕ್ಟರ್ ಅದು.
ಹೌದು.
ಅದನ್ನು ನಾವು ನೆನೆಸ್ಕೊಂಡ್ರೆ ಆಮೇಲೆ ಇವಾಗ ನಾವು ಕಾಂತಾರ ಆಗಲಿ ಅಥವಾ ನಮ್ಮ ಪುನೀತ್ ಸರ್ದು ಗಂಧದ ಗುಡಿ ಬಂದಾಗೆಲ್ಲ ಅದರಲ್ಲಿ ದೇವರು ಅಂತ ಪೂಜೆ ಮಾಡಬೇಕಾದ್ರೆ ಅದು ಯಾಕೆ ಆ ಜನ ಅದನ್ನು ದೇವರು ಅಂತ ಪೂಜೆ ಮಾಡ್ಯಾರ ಅಲ್ವಾ?
ಗಂಧದ ಗುಡಿ. ಹೌದು
ಅಲ್ಲಿನ ಜನಗಳು ಅದು ದೇವರು ಅಂತ ಹೇಳ್ಬೇಕಾದ್ರೆ ನಾವು ಎಷ್ಟು ಯೋಚನೆ ಮಾಡಬೇಕು.
ಹೌದು.
ಇವಾಗ ನಮ್ಮ ದೇವ್ರ ಕಾಡಾಗಲಿ ಅಥವಾ ಬೇರೆ ಎಲ್ಲ ಕಾಡುಗಳನ್ನ ಮಾಡಬೇಕಾದ್ರೆ ಯಾಕೆ ಮಾಡಿದ್ರು ಅವರು?
ಹ್ಮ್ ಹೌದು
ಅದು ನನ್ನ ಪ್ರತೀತಿ ಅಲ್ವಾ, ಅದು ನನ್ನ ನಂಬಿಕೆ ಅಲ್ವಾ. ಇವತ್ತು ನಾವು ಏನಾದರೂ ಪೂಜೆ ಮಾಡಬೇಕಾದ್ರೆ ಹೂವು, ಹಣ್ಣು, ಕಾಯಿ ಯಾಕೆ ಕೊಡ್ತೀವಿ? ನೇಚರ್ನೇ ತಗೊಂಡು ನೇಚರ್ ಯಾಕೆ ಕೊಡ್ತೀವಿ?
ಹೌದು.
ಯೋಚನೆ ಮಾಡಬೇಕಿದೆ ನಾನು. So we have to come with a proper discussion. Changes ಏನಾಗ್ತದೆ ನಾವು ಪ್ರೆಸೆನ್ಸಲ್ಲಿ ಇಟ್ಕೊಬೇಕು, ಆಮೇಲೆ ಪ್ರೊವೈಡ್ ಮಾಡಬೇಕು ಜನಕ್ಕೆ.
ಹ್ಮ್
ಎಲ್ಲರಿಗೂ ಪ್ರಾಬ್ಲಮ್, ಎಲ್ಲರಿಗೂ ಬೇಕು, ಎಲ್ಲರೂ ಡೆವಲಪ್ ಆಗಬೇಕು, ಎಲ್ಲರೂ ಚೆನ್ನಾಗಿರಬೇಕು. ಅದಕ್ಕೇನು ಬೇಕೋ ಮಾಡಬೇಕು.
ಹ್ಮ್
ಡೆಸ್ಟ್ರಕ್ಷನ್ ಮಾಡಿ ಒನ್ ಸೈಡೆಡ್ ಆಗಿ ಡಿವೈಡ್ ಆಗಿ environment ವರ್ಸಸ್ ಡೆವಲಪ್ಮೆಂಟ್ ಅಂತಂದರೆ ಮಾಡಬಾರ್ದು, ತಪ್ಪದು.
ಹ್ಮ್ ಹೌದು.
ಅರ್ಥ ಆಯ್ತಾ? ಎಲ್ಲರಿಗೂ ಸಿಗುತ್ತೆ, ಬಟ್ ಅದನ್ನು ಕರೆಕ್ಟಾಗಿ ಮಾಡಬೇಕಾಗ್ತದೆ. ಆದ್ದರಿಂದ ಶರಾವತಿ ಇದರಲ್ಲಿ ಅದೇನಾಗ್ತದೆ, ತಪ್ಪಾಗ್ತಾದೆ.
ಹ್ಮ್
16th ನಮ್ಮದು ಪಬ್ಲಿಕ್ ಕನ್ಸಲ್ಟೇಷನ್ ಇದೆ.
Okay.
I would request everybody to be participate. ನಾವಂತೂ ಹೋಗ್ತಾ ಇದ್ದೀವಿ, ಖಂಡಿತ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ.
ಹ್ಮ್
ಆ್ಯಕ್ಚುಲಿ ಡೆವಲಪ್ಮೆಂಟ್ ಮಾಡಲಿ, ಬಟ್ ಇದರ ಡಿಸ್ಟ್ರಕ್ಷನ್ ಆದರೆ ಸಸ್ಟೈನಬಲ್ ಆಗಾಗಲಿ.
ಹ್ಮ್ ಹ್ಮ್
ಯಾಕಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೌರ್ಮೆಂಟ್ ಇದರಿಂದ ಕೊಟ್ಟಿರೋದು actually.
Hmm.
So it's a very important aspect for me.
Sir, ಇದ್ರ ಜೊತೆಗೆ ಇನ್ನೊಂದು ಮೇಜರ್ ವರ್ಕ್ ಹೇಳಬೇಕು ಅಂದರೆ ಮರಗಳಿಗೆ ಏನು ಮೊಳೆ ಹೊಡಿತಾ ಇದ್ದಿದ್ದು, ಲೈಟ್ಗಳನ್ನು ಹಾಕ್ತಾ ಇದ್ದು, ಪಾಂಪ್ಲೆಟ್ ಅಂಟಿಸ್ತಾ ಇದ್ದಿದ್ದು, ಈ ಥರ ತುಂಬ ಮರದ ಮೇಲೆ ದೌರ್ಜನ್ಯ ನಡೀತಾ ಇತ್ತು.
ಹಾಂ ಹಾಂ, ಅದು ಹೌದು ಹೌದೌದು.
ಅದನ್ನ <laughs>
ಇಲ್ಲ, ನಮ್ಮ ಅರ್ಬನ್ ಸ್ಪೇಸಲ್ಲಿ ತುಂಬ ಚೆನ್ನಾಗಿ ಮಾಡಿದೆ. ಅದೇ ಹೇಳಿದೆ, ಹೆಲ್ತ್ ಇದರಲ್ಲಿ ಅದು ನಾನು ತುಂಬ ಚೆನ್ನಾಗಿ ಅದು ಮಾಡಿದೆ.
ಹೌದು. ಹಾ.
ಅದು ಆ್ಯಕ್ಚುಲಿ ಇವತ್ತು ನಾನು ವಡೋದರ ಹೋದಾಗಲೂ ಅವ್ರು ನೋಡಿದ್ದಾರೆ.
ಹ್ಮ್
ಅದು ನಾನು ಕ್ಯಾಂಪೇನ್ ಇನಿಷಿಯೇಟ್ ಮಾಡಿದಾಗ ನಮ್ಮ BBMPಯಲ್ಲಿ ಸ್ಟಾರ್ಟ್ ಮಾಡಿದ್ದು ಅದು ಆ್ಯಕ್ಚುಲಿ.
ಹ್ಮ್ ಹೌದು.
ಆವಾಗ ನಾವು ಎಲ್ಲಿ ವಾಲಂಟಿಯರ್ಸ್ ಗ್ರೂಪ್ ಇದ್ದಾಗ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ. ಅದೇನಾಯಿತು, ಜಯನಗರದಲ್ಲೇ ಫಸ್ಟ್ ಟೈಮ್ ಮಾಡಿದ್ದು ನಾವು.
ಹ್ಮ್ ಹಾ.
ವಿಜಯ್ ಕುಮಾರ್ ಸಾರು ತುಂಬ ತುಂಬ ದೊಡ್ಡ ದೊಡ್ಡವ್ರು ಬಂದರು. ವಿಜಯ್ ಕುಮಾರ್ ಸಾರ್ದು ಇವತ್ತಿದೆ, ಅವ್ರು ಇಲ್ಲ, ಬಟ್ ಇವತ್ತು ನೆನ್ಸ್ಕೊಂಡು ಅವಾಗ ನನ್ನಾಗಲೇ ಡೆವಲಪ್ಮೆಂಟ್ ಅಂಬಾಸಿಡರ್ ಮಾಡಿದ್ರು. ಅದು ಆಗಿಲ್ಲ.
ಅದು that is where the people very ಇಷ್ಟು ಸಣ್ಣ ವಿಚಾರನ ಎಷ್ಟು ಇಂಪಾರ್ಟೆಂಟಾಗಿ ಹೇಳ್ತಾ ಇದ್ದಾನೆ. ಅದು ನ್ಯಾಚುರಲ್ ಸ್ಟೇಟಸ್ ಇರಬೇಕು ಮರ ಅನ್ನೋದಿದೆಯಲ್ಲ, ಎಸ್ಥೆಟಿಕಲಿ ಅದು ನೋಡೋಕ್ಕೆ ಇದಕ್ಕೆಲ್ಲ ಅನ್ನೋದಕ್ಕೂ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್. ಅದನ್ನೇ ಏನಾಯಿತು, ಅದು ಚೋಕಿಂಗು ಮರದ್ದು, ಅದನ್ನು ನೋಡಿ ಅದನ್ನು ಕೂಡ ಕಂಟ್ರೆ ಸರ್ ಬಂದರು ಮೊನ್ನೆ. ಅವರು 1 ಮೀಟ್ರ್ ಬಿಡಬೇಕು ಜಾಗ ಅಂತೇಳಿ ಇಡೀ ಕರ್ನಾಟಕ ಆರ್ಡರ್ ಹಾಕ್ಸಿದ್ವಿ.
ಇವಾಗ ಸಿಮೆಂಟ್
ತೆಗಿಸ್ಬೇಕು ಅಂತ ಗೌರ್ಮೆಂಟ್ ಆರ್ಡರ್ ಮಾಡಿಸಿದ್ವಿ ಆಕ್ಚುಲಿ. ಯಾಕಂದ್ರೆ that's where the problem starts ma'am. ಅದು ಅದಾಗ ಏನಾಗುತ್ತೆ ಗೊತ್ತಾ, ಯಾರ ಮೇಲಾದ್ರೂ ಬೀಳೋದು, ಕಾರ್ ಮೇಲೆ ಬೀಳೋದು, ನಾವೇ ಒಂದು ಹುಡುಗಿ ತಿರೋಗಿದ್ಲು, ಅದೆಲ್ಲ ನನಗೂ ಗೊತ್ತಾಗುತ್ತೆ. So that's where we have to constantly ಅದನ್ನು ನೋಡಬೇಕು ಅನ್ನೋದು. ಮ್ಯಾಮ್, ಫಾರಿನ್ ಕಂಟ್ರಿಲಿ ಇದು ಪ್ರೂನಿಂಗು ಮ್ಯಾನೇಜ್ಮೆಂಟ್ ಇದೆ, ಅದಕ್ಕೆಲ್ಲ ಇಲ್ಲಿ ಇಂಡಿಯಾದಲ್ಲಿ ಇಲ್ಲ. ಇದರಲ್ಲಿ ಇದೆಲ್ಲ ಬಂದ್ಬಿಡುತ್ತೆ ನಿಮಗೆ. ಸೊ ಅದರಿಂದ ಸಿಟೀಸ್ ಏನು ಮಾಡಬೇಕು, ವಿತ್ tree ಡೆವಲಪ್ ಮಾಡಬೇಕು. ಡಿಸೈನ್ ಆದಾಗ ಏನಾಗುತ್ತೆ ಮ್ಯಾಮ್, ನಾವು ಇವಾಗ AC ಹಾಕ್ತೀವಲ್ಲ, AC ಅವಶ್ಯಕತೆ ಇರೋಲ್ಲ, ಅಲ್ಲಿ ಎಲೆಕ್ಟ್ರಿಸಿಟಿ ಮಿಕ್ಕತ್ತೆ. ನಿಮ್ಗೆ ಅರ್ಥ ಆಯ್ತು? ಇವಾಗ ನೀವೇ ನೋಡಿ, ಎಲ್ಲಾದರೂ ಟೀ ಅಂಗಡಿ ಕಡೆಗಳ ಮರ ಇದ್ರೆ ಎಷ್ಟು ಜನ ನಿಂತಿರ್ತಾರೆ.
ಹೌದು ಹೌದು
ಅಲ್ವಾ? ಯಾರಾದರೂ ಮರ ಕೆಳಗಡೆ, ಇವಾಗ ನೀವೇ ಇಲ್ಲಿ ನಿಮ್ಮದು ಬಸ್ ಸ್ಟಾಪ್ ರೆಸಿಡೆನ್ಸಿ ಮುಂದೆ ಒಂದು ರೋಡ್ ಇದೆ, ಅಲ್ಲಿ ನೆರಳಿದಕ್ಕೆ ಎಷ್ಟು ಜನ ನಿಂತ್ಕೊಂತಾರೆ, ಆ ಹೊರಗಡೆ ಬಂದು ನಿಂತ್ಕೊಂತಾರೆ ಮರ ಇರೋದಕ್ಕೆ. ಸೊ ನಿಮ್ಗೆ ಯಾವತ್ತಿದ್ರೂ ಅದನ್ನು ಅಡ್ವಾಂಟೇಜ್, ಅದನ್ನು ಎಷ್ಟು ನಾವು ಹುಷಾರಾಗಿ ಇಟ್ಕೊಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಅಥವಾ ನಮ್ಮದು ಹಳ್ಳಿ ಕಟ್ಟೆಗಳು, ನಮ್ಮದೆಲ್ಲ ಕಾನ್ಸೆಪ್ಟ್ಸ್ ಎಲ್ಲ ಅರೌಂಡ್ the nature ಆಗಿರೋದು. So we should be very carefully urban ಸ್ಪೇಸಸ್ಸಲ್ಲಿ ಇದ್ರದ್ದು ಇಂಪಾರ್ಟೆನ್ಸ್ ಹೇಳೋದಕ್ಕೆ ಅದನ್ನೆಲ್ಲ ನಾನು ಮಳೆ ಕೀಳೋದು, ಅದು ಆಸಿಡಿಂಗ್ ಆದಾಗ ಟ್ರೀಟ್ ಮಾಡೋದು, ಅಥವಾ ಅದ್ರ ಸುತ್ತ ತೆಗ್ಸೋದು, ಅಥವಾ ಲೈಟಿಂಗ್ಸ್ ಆಗಿದಾಗ ತೆಗಿಬೇಕು ಅನ್ನೋದು, ನ್ಯಾಚುರಲ್ ಸ್ಟೇಟಸಲ್ಲಿ ಹೋಗೋದು, ಅದು ಎಸ್ಥೆಟಿಕ್ ಆಗಿ ಬ್ಯೂಟಿಫುಲ್ ಆಗಿ ಅದು ನ್ಯಾಚುರಲ್. ಇವಾಗ ನಮಗೆ ಏನಾದರೂ ಮಳೆ ಹಾಕೋದು, ಯಾರಾದ್ರೂ ಹಿಂಗೆ ಗಿಂಡಿದ್ರೆ ಹೆಂಗೆ ಮಾಡ್ತೀವಿ?
ಹೌದು, ನಾನು ಶಾಲೆ ಮಕ್ಕಳಿಗೆ ಯಾವಾಗ್ಲೂ ಅದನ್ನೇ ಹೇಳ್ತಾ ಇರ್ತೀನಿ. ರೋಡಲ್ಲಿ ಹೋಗ್ತಾ ಇರ್ತಾರೆ, ಸುಮ್ಮನೆ ಎಲೆ ಹರ್ಕೊಂಡು ಹೋಗೋದು, ಕಡ್ಡಿ ಮುರಿಯೋದು, ಬೆರಳು ಮುರಿದ್ರೆ ಹೇಗ್ ಫೀಲ್ ಆಗತ್ತೆ ನಿಂಗೆ, ಮರಕ್ಕೂ ಹಾಗೆ ಫೀಲ್ ಆಗ್ತಾ ಇರುತ್ತೆ.
ಅಲ್ಲ ಸೆನ್ಸಿಟಿವಿಟಿ ಇದೆ ಅದಕ್ಕೆ. ಮಾಡಬಾರ್ದು, ಅದು ಪ್ರೊಸೀಜರ್ ಇರುತ್ತಲ್ಲ, ಅದನ್ನು ಇದು ಮಾಡಬೇಕು. ಆಮೇಲೆ ಅದನ್ನು ನ್ಯಾಚುರಲ್ ಸ್ಟೇಟ್ ಇಡಕ್ಕೆ ಬಿಡಬೇಕು.
ಹೌದು, ಖಂಡಿತ ಸರ್. ಇದ್ರ ಜೊತೆ ನಂದು ಒಂದು ಪರ್ಸನಲ್ ಕ್ವಶನ್, ನೀವು ಇಷ್ಟೊಂದು ಪ್ರಾಜೆಕ್ಟ್ಗಳಲ್ಲಿ ಇನ್ವಾಲ್ವ್ ಆಗಿದ್ದೀರಾ, ಮಾಡಿದ್ದೀರಾ, ಸೊ ಇದ್ರಲ್ಲಿ ನಿಮಗೆ ಲೋಕಲ್ ಇಂದ ಏನೋ ಒಂದು ಅಗೇನ್ಸ್ಟ್ ಆಗಿ ಬಂದಿರೋ
ಇಲ್ಲ ಇಲ್ಲ ಮ್ಯಾಮ್, ನಾನು bengaluru ಜನ ಇಲ್ಲ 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 ಮ್ಯಾಮ್, ಎಲ್ಲ ಕೇಳ್ತಾರೆ.
ಫೇಸ್ ಮಾಡೋದು ಹೇಗೆ
People are very sweet.
Local leaders ಇರ್ಬೋದು,
ಇಲ್ಲ ಇಲ್ಲ ಇಲ್ಲ. ಇವಾಗ ನಾನು ನೋಡಿ, ಇವಾಗ ಸರ್ಕಾರ ಕಾಂಗ್ರೆಸ್ ನಿಮಗೆ ಹೇಳಿದೆ, ಇವಾಗ ಅಲ್ಲಿ ನಾನು ಸ್ಟೀಲ್ ಬ್ರಿಡ್ಜ್ಗೆ ಅಗೇನೆಸ್ಟ್ ಹೋಗಿದ್ದೆ, ಅವರು ಅಗೇನೆಸ್ಟ್ ಆಗಿದ್ದೆ ಕಾಂಗ್ರೆಸ್ ಗೌರ್ಮೆಂಟ್.
ಅದೇ ಅಂತ ಸಮಯದಲ್ಲಿ ನಿಮ್ಗೆ ಯಾವ್ದಾದ್ರು ಬೆದರಿಕೆ?
ಇಲ್ಲ ಇಲ್ಲ ಮ್ಯಾಮ್, ಆ ಥರದ್ದು ಯಾರು ಧೈರ್ಯ ಮಾಡಿಲ್ಲ. ಯಾಕಂದ್ರೆ ನಾನು ಬಂದು ನಂದು MN Venkatachala chief justice support ಮಾಡ್ತಾರೆ ನಂದು. ಆಮೇಲೆ ನನ್ನ Priya Krishna is my patron. ಆಮೇಲೆ ನಾನು ಮಾಡಬೇಕಾದ್ರೆ ಯಾವುದನ್ನು ಆಪೋಸ್ ಮಾಡಿ ಮಾಡೋದಿಲ್ಲ, ಅಥವಾ ಅವ್ರಿಗೆ ತೊಂದರೆ ಮಾಡಬೇಕು ಅಥವಾ ಅಗೇನೆಸ್ಟು ಡಿವೈಡ್ ಮಾಡೋದು ಮಾಡೋದಿಲ್ಲ. ಅರ್ಥ ಮಾಡಿಸಿ ಎಲ್ಲ ಹೇಳಿನೇ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಆಮೇಲೆ ಜನ ತುಂಬ ಪ್ರೀತಿಸ್ತಾರೆ ನನ್ನನ್ನು. ನನಗೆ ಸಿಕ್ಕಿರೋ ಅಷ್ಟು ಪ್ರೀತಿ ಮೋಸ್ಟ್ಲಿ ಯಾರೋ ಎನ್ವೈರ್ಮೆಂಟಿಸ್ಟಿಗೆ ಸಿಕ್ಕಿಲ್ಲ ಇಡೀ ಇಂಡಿಯಾದಲ್ಲ, ಬೇರೆ ಕಡೆ ನೀವು ಚೆಕ್ ಮಾಡ್ಬೋದು. ಯಾಕಂದರೆ ಪ್ರತಿ ಸರಿ ನನ್ನ ಕೇಸಸ್ ಎಲ್ಲ ಹಂಗೆ ಅಲ್ವಾ ಗೆದ್ದಿದ್ದು.
ಜನ ಸಪೋರ್ಟ್ ಕೊಟ್ಟಿದ್ದಕ್ಕೂ ಮೀಡಿಯಾದವ್ರು ನನಗೆ ಎಷ್ಟು ಆರ್ಟಿಕಲ್ಸು ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಹೇಳೋಕ್ಕೆ ಆಗಲ್ಲ. ನನ್ನ ಆರ್ಟಿಕಲ್ಸ್ ನಾನೇ ಓದಿಲ್ಲ ಇವತ್ತು, ನಂದು ಇಂಟರ್ವ್ಯೂಸ್ ನಾನೇ ಓದಿಲ್ಲ, ಅಷ್ಟು ನನಗೆ ಅವ್ರು ಎಂಕರೇಜ್ ಮಾಡಿ. ಯಾಕಂದರೆ ನನ್ನ ಲೈವ್ ವರ್ಕ್ ನೋಡಿದ್ದಾರೆ, ಅವ್ರಿಗೆ ಆ ಕ್ಯೂರಿಯಾಸಿಟಿ, ಆಮೇಲೆ ಏನೇ ಹೋದರೂ ಆ ಟಚ್ಚು, ಆಮೇಲೆ ನನಗೆ ಆ ಜನನ ನಾನು ಯಾಕಂದರೆ ಆ BBMP ವಾಲಂಟಿಯರಾಗಿ ಕೆಲಸ ಮಾಡಿದ್ದಾಗಲಿ ಅದೆಲ್ಲ ನನಗೆ ಹೇಳ್ಕೊಟ್ಟಿದ್ದೆ, ನಾನು ಹೆಂಗೆ ಜನ ಜೊತೆ ಇಂಟ್ರಾಕ್ಟ್ ಮಾಡಬೇಕು, ಒಂದು ಇಶ್ಯೂನ ಹೆಂಗೆ ನೋಡಬೇಕು ಅಂತೇಳಿ. ಆಮೇಲೆ ನೀವೇ ನೋಡಿ, ನಂದು ಯಾವುದೇ ಕೇಸಸ್ಸು ಎಲ್ಲ ಮಾಡಿದ್ದೀನೋ ಅದೆಲ್ಲ ರಿಸಲ್ಟ್ ಆಗಿದೆ, ಅದು ಒಳ್ಳೇದಾಗಿದೆ ಸೊಸೈಟಿಗೆ.
ಖಂಡಿತ.
ಆಮೇಲೆ ಬನ್ನೇರುಘಟ್ಟ ವಿಚಾರದಲ್ಲಿ ಮೈನಿಂಗ್ ಅವರೇ ಬಂದು ನಂಗೆ thanks ಹೇಳಿದ್ದಾರೆ.
ಹಾ. ಓ.
ನನಗೆ ಇನಿಷಿಯಲಲ್ಲಿ we thought you're a bad person ಅನ್ನೋ ಥರ ಫೀಲ್ ಆಗ್ತಾ ಇತ್ತು Vijay, but today when I think it is right what you are done ಅಂತ ಹೇಳಿ ನನಗೆ ಹೇಳಿದ್ದಾರೆ.
ಹಾ. ಹ್ಮ್. ಓಕೆ. ಅದೇ ಈ ತರ ಫೀಡ್ಬ್ಯಾಕ್ ಇದ್ರೆ ವೆಲ್ ಅಂಡ್ ಗುಡ್.
ನನಗೆ ಹೇಳಿ ಇಲ್ಲ ಮ್ಯಾಮ್, ನನಗೆ ಹೇಳಿದ್ದಾರೆ ಅವ್ರು.
ಹಾ.
ನನ್ನ ಫ್ರೆಂಡು ಕೂಡ ಇವಾಗ ಆ್ಯಕ್ಚುಲಿ ಒಂದು ಕಾಫಿ ಶಾಪಿಗೆ ಬಂದರೆ ನಾನೆಲ್ಲ ಕಾಫಿ ಶಾಪಲ್ಲಿ ವಿಜಯ್ ಏನು ಸಿಂಪಲಾಗಿ ಒಂದು ಶಾರ್ಟ್ಸ್ ಹಾಕೊಂಡು ಕೂತ್ಕೊಂಡು ಟೀ ಕುಡಿತಾ ಇದ್ದಾರೆ ಅಂತ ಹೇಳಿ ಕೇಳಬೇಕಾದ್ರೆ ಇದು ಮಾಡಿದ್ದಾರೆ.
ಓಕೆ.
I be simplified it actually. ಆಮೇಲೆ ಮ್ಯಾಮ್, ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಾವು ಮಾತಾಡ್ತಾನೆ ಎಲ್ಲ ತಿಳಿಸ್ಬೇಕು, ಮಾತಾಡಿತಾನೆ ಇದು ಮಾಡ್ಬೇಕು ಆ್ಯಕ್ಚುಲಿ ಅಲ್ವಾ, ತಿಳಿಸ್ಬೇಕಲ್ಲ, ನಮಗೂ ಆ ಪೇಷನ್ಸ್ ಇರಬೇಕಲ್ಲ ಆ್ಯಕ್ಚುಲಿ.
ಹ್ಮ್. ಹೌದು.
ಆಮೇಲೆ ಅವರು ನಾವು ಯಾಕೆ ಅನ್ಕೊಬೇಕು, ಓ ನಾನು ಇದನ್ನು ಕೇಳ್ತಾ ಇದ್ದೀನಿ, ನಾನು ಒಳ್ಳೆಯವನು ಅವ್ರು ಕೆಟ್ಟವನು ಅಂದ್ಬಿಟ್ಟು.
ಕೆಟ್ಟವರು. ಹೌದು.
ಹೌದು ಇಲ್ಲ, ಎರಡಕ್ಕೂ ನಮ್ಮ ಪ್ರಜಾಪ್ರಭುತ್ವ ಜಗದಲ್ಲಿದೆ, ಅದನ್ನು ನಾನು ರೆಸ್ಪೆಕ್ಟ್ ಇಡಬೇಕು, ನಾನು ಕೊಡೋಕೆ.
ಅವಕಾಶ ಇದೆ.
ಹೌದು, ಕೆಲವು ವಿಚಾರಕ್ಕೆ ಕೋಪ ಆಗ್ಬೋದು, ನಾನು ಹೆಂಗಾಗಿದ್ದೀನಿ ಅಗ್ರೆಷನ್ ತೋರಿಸ್ಬೋದು. ಇವಾಗ ಕೊಹ್ಲಿನ ನೀವು ಅಗ್ರೆಷನ್ ತೋರಿಸಿದಾಗ ಬ್ಯಾಡ್ ಪ್ಲೇಯರ್ ಅಂತೀರ, ಇಲ್ಲ ಅಲ್ಲ. ಸೊ ಅದು ನನ್ನಿದಲ್ಲ, I am not ನನ್ನ ಪರ್ಸ್ನಾಲಿಟಿ, ನನ್ನ ಹೇರು, ನನ್ನ ಸ್ಕಿನ್ನು, ನನ್ನ ಬಟ್ಟೆನೇ ಡಿಸೈಡ್ ಮಾಡ್ಬೋದು.
ಖಂಡಿತ.
ನನ್ನ ಕಾಸು, ನನ್ನ ಇಂಟೆನ್ಷನ್ನು ನೀವು ನೋಡಿದ್ರೆ ನಾನು ಕಾಣಿಸ್ತೀನಿ, ಇಲ್ಲದಿದ್ರೆ ನೋಡದೇ ಇದ್ರೆ ನನಗೆ ಅವಶ್ಯಕತೆಯೂ ಇಲ್ಲ ಅಂತ ಚೆನ್ನಾಗಿ. So I am very clear about that and I'll be very honest on that one. ಆಮೇಲೆ ಪ್ರತಿ ಸರಿ ನನ್ನ ಕ್ಯಾಂಪೇನ್ಸ್ ಬಂದಾಗ ನಾನೆಲ್ಲ ಫ್ಯಾಕ್ಟ್ನು ಪಬ್ಲಿಕ್ ಡೊಮೈನ್ ಇಡ್ತೀನಿ. ನಾನು ಯಾವತ್ತೂ ನಿನ್ನೆ ನಾನು ಮಾಡಿದ್ದೀನಿ ಅದಕ್ಕೆ ನೀವು ನನ್ನ ಮಾತು ಕೇಳಬೇಕು ಅಂತ ಇದ್ದವ್ರು ಹೇಳಿಲ್ಲ.
ಓಕೆ.
ನಾನು ಯಾವತ್ತೂ ಎಲ್ಲರೂ ನೋಡಿದ್ದಾರೆ. ನಂದು ಏನು ಮಾಡ್ತೀನಿ ಅಂದರೆ ಫಸ್ಟು ಆ ಗ್ರೂಪ್ನ ನಾನು ಎಲ್ಲ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಒಂದು ಈ ಗ್ರೂಪ್ನ ಮಾಡ್ತಾ ಇದ್ದೀನಿ ಬರ್ಬೋದು ಅಂದಾಗ ಅಲ್ಲೆಲ್ಲ ಜಾಯ್ನ್ ಆಗ್ತಾರೆ. ಅದು ಓಪನ್ ಇಟ್ಟಿರ್ತೀನಿ. ಆ ಓಪನ್ ಇಟ್ಟಾಗ ನೀವು ಹೇಳಿದ್ರಲ್ಲ, ಆಪೋನೆಂಟವರು ಬಂದು ನೋಡ್ತಾ ಇರ್ತಾರೆ, ವಿಜಯ್ ಏನು ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು.
ಹಾ.
ಅವ್ರು ಹೇಳಲ್ಲ, ಬಟ್ ನನಗೆ ಗೊತ್ತಾಗಿದೆ ಅಂತ. So I keep it very transparent. ಆಮೇಲೆ ಮ್ಯಾಮ್, ನನಗೆ ಎಲ್ಲ ಗೊತ್ತು ಅನ್ನೋದೇನಿಲ್ಲಲ್ಲ
ಅದಕ್ಕೆ ಸರ್ ನಿಮ್ಮ ಕೆಲಸ ನಂಬೋದು ಟ್ರಾನ್ಸ್ಪರೆಂಟ್ ಇರಲಾಗಿನೇ.
ಅದಕ್ಕೊಂದು. ಆಮೇಲೆ ಎಲ್ಲ ನನಗೆ ಗೊತ್ತಿದೆ ಅಂತಲೂ ಏನಿಲ್ಲಲ್ಲ, ನಾನು ಕಲಿತಾ ಇದ್ದಿದ್ದು. ಅಪೋನೆಂಟ್ ಇರೋರು ನಾನು ಇದನ್ನು ತಪ್ಪು ಮಾಡ್ತಿದ್ದೀನಿ ಅನ್ನೋ ಪ್ರೀತಿಯಿಂದ ಹೇಳ್ಬೋದಲ್ಲ.
ಹೌದು, ಖಂಡಿತ.
ನಾನು ತಪ್ಪು ಮಾಡಿದಾಗ ಪ್ರೀತಿಯಿಂದ ನನಗೆ ವಿಜಯ್ ಇದು ಹಿಂಗಲ್ಲ ಹೀಗೆ ಅಂತ ಹೇಳೋ ಅಧಿಕಾರ ಅವ್ರಿಗೂ ಇದೆಯಲ್ಲ.
ಹೌದು.
ಯಾಕಂದರೆ ಅವರು ನಾನು ನೋಡ್ಬೇಕಲ್ಲ, ಯಾಕಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ನಾನು ಬೆಳೆಸ್ಬೇಕು ಅಲ್ವಾ.
ಹೌದು.
ನಾನು ಇವಾಗ ಮನೇಲಿ ಮಗುನ ಬರೀ ಒಳ್ಳೇದಕ್ಕೆ ನೋಡಲ್ಲ, ತಪ್ಪು ಮಾಡಿದಾಗ ಹೊಡೆಯೋದು ಹೇಳೋದು ಮಾಡ್ತಾರೆ.
ಹ್ಮ್.
ಅದು ಜನರ ಕೈಯಲ್ಲಿದೆ ಆ್ಯಕ್ಚುಲಿ.
ಕಲ ಬೆಳೆಸೋದು ಜನರ ಕೈಯಲ್ಲಿ. ಯಾಕಂದರೆ ಇವಾಗ ಸೊಸೈಟಿಲಿ ನಾವೆಲ್ಲ ಜೊತೆಗೆ ಬಂದಾಗ ತಾನೇ ನಮ್ಗೆ ಹಾರ್ಮನಿ ಸಿಕ್ಕಿ ನಾವು ಖುಷಿ ಜಾಸ್ತಿ ಆಗುತ್ತೆ.
ಓಕೆ, ಸಮಾಜದ ಬೆಂಬಲ ಇಷ್ಟರ ಮಟ್ಟಿಗೆ ನಿಮಗೆ ಸಿಕ್ಕಿದೆ, ಹೀಗೆ ಸಿಗ್ತಾ ಇರಲಿ ಕೂಡ.
ಇಲ್ಲ.
ಇದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ ನಿಂದು ಯಾವಾಗಲೂ ಇದೇ ಆಯ್ತು ಮರ ಗಿಡ ಅಂತ ಎದ್ದು ಓಡ್ತಾ ಇರ್ತೀಯ ನೀನು ಅನ್ನುವಂಥದ್ದು ಏನಾದ್ರು ಬಂದಿದ್ಯಾ?
ಇಲ್ಲ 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 ಇಲ್ಲ, ಮನೇಲೆಲ್ಲ ತುಂಬ ಸಪೋರ್ಟಿವ್. ನಮ್ಮ she is no more, but last month ಹೋದರು.
okay, ಓ ಸರಿ ಸರಿ,
ಬಟ್ ಆಂಟಿ, ನಮ್ಮ ಅಂಕಲ್ ಎಲ್ಲ, ನಾನು ಥರ್ಡ್ ಇಯರ್ ಇಂಜಿನಿಯರಿಂಗ್ ಬಿಟ್ಟಾಗ ನಾನು ಹೋಗಿ ಹೇಳಿದೆ ಈ ಥರ, ಅಮ್ಮ ಟೋಲ್ಡ್ ಮೀ, ನಿನಗೇನು ಇಂಟ್ರೆಸ್ಟ್ ಇದೆಯೋ ಅದು ಮಾಡಿ, don't worry, you go travel, you come back, you do. That's why you got a tree doctor for India. ಇಂಡಿಯಾಗೆ ಒಬ್ಬ TREE DOCTER ಸಿಕ್ತು, ಈ ಥರದ ವಿಚಾರ ಸಿಕ್ತು.
ಖಂಡಿತ ಖಂಡಿತ
ಇಲ್ಲ ma'am, everybody supportive, they understand. ಅದು ನನ್ನ ಥಾಟ್ ಪ್ರೊಸೆಸ್ಸು, ನಂದು ಥಾಟ್ ಪ್ರೊಸೆಸ್ ಎಲ್ಲ ಬೇರೆ, ಇವನು ಬೇರೆ ಥರ ಯೋಚನೆ ಮಾಡ್ತಾನೆ ಅನ್ನೋದು ಅವ್ರಿಗೆ ಅರ್ಥ ಇದೆ. ಅಮ್ಮ ಯಾವತ್ತೂ ನಾನು ಬೈಂಡ್ ಮಾಡಿಲ್ಲ, ನಮ್ಮ ಆಂಟೀಸು ಅಷ್ಟೇ. And my friends are very careful. ಅವ್ರು ನನ್ನ ಇವತ್ತರೆಗೂ ದಾಟಲ್ಲ, ಏನು ಮಾಡಲ್ಲ, ನಾನು ಮಾಡಿದ್ದೆ, ನಾನು ಏನು ಬೇಕಾದ್ರೂ ಮಾಡ್ಬೋದು, ಅದು ಅವ್ರಿಗೆ ಗೊತ್ತಿದೆ. ಆಮೇಲೆ ರೆಸ್ಪಾನ್ಸಿಬಲ್ ಇದೆ ಅಂತ ಗೊತ್ತಿದೆ. ಕೊಟ್ಟಿರೋ ಫ್ರೀಡಮ್ನ ಇವತ್ತರೆಗೂ ಮಿಸ್ಯೂಸ್ ಮಾಡಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು.
ಮಿಸ್ಯೂಸ್ ಆಗಿಲ್ಲ.
ಅದರಿಂದ ನಮ್ಮ ಅಂಕಲ್ಲು ಇವತ್ತು ಹೇಳ್ತಾರೆ, you keep doing ಬೇಡ ಅಂದ್ರೆ it's A gift. ನಮ್ಮ ಅಮ್ಮನೇ ಫಿಲಾಂಥ್ರಫಿಸ್ಟು, ಅವರು ನನಗೆ ಹೇಳಿದ್ರು, ಜನಕ್ಕೆ ಮಾಡ್ಬೋದು ವಿಜಯ್, ಜನಕ್ಕೆ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ಬಾಯಿ ಇಲ್ದಿರೋ ಪ್ರಾಣಿ ಪಕ್ಷಿ ಮರಕ್ಕೆ ಮಾಡೋದು ತುಂಬ ದೊಡ್ಡ ವಿಚಾರ, ಅದು ಗಿಫ್ಟ್ ಇದೆ ಮಾಡೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
So I have to do it, there is no other
so ಅಮ್ಮನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ, ಅವ್ರ ಮಾತು ಗುಯ್ ಅಂತ ಇರುತ್ತೆ ಕಿವಿಲಿ.
ಇದು ಅದು
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು vijaynishanth ಅವರ ಕಿರು ಪರಿಚಯ. ನಾವಿವಾಗ ಏನಿಲ್ಲಿ ಡಿಸ್ಕಸ್ ಮಾಡಿದ್ವಿ ಎಲ್ಲ ಪ್ರಾಜೆಕ್ಟ್ ಬಗ್ಗೆ ಒಂದು ತುಂಬ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಇಲ್ಲಿ. ಸೊ ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀವು ವೃಕ್ಷ.com ವೆಬ್ಸೈಟಲ್ಲಿ ನೋಡ್ಕೊಬೋದು.
ಗೂಗಲ್ ಮಾಡಿ vijaynishanth tree doctor ಅಂತ.
ಹಾಂ, ವಿಜಯ್ ನಿಶಾಂತ್ TREE DOCTER ಅಂತ ಹಾಕಿದ್ರೆ ಸಾಕು, ಇವ್ರು ಬಿಟ್ಟರೆ ಇನ್ಯಾರೂ ಬರಲ್ಲ ಅಲ್ಲಿ. So thank you very much sir, ಇಷ್ಟು ಸಮಯ ನಮ್ಮೊಂದಿಗೆ ಕಳೆದಿದ್ದೀರಾ, ಸ್ಟುಡಿಯೋಗೆ ಬಂದಿದ್ದಕ್ಕೆ ತುಂಬ Thank you.
Thank you, thank you ma'am, thank you. ತುಂಬ ತುಂಬ ಖುಷಿ ಆಯ್ತು ಮ್ಯಾಮ್ ಮಾತಾಡಿ ತುಂಬ.
ಸಾಕಷ್ಟು ಮಾಹಿತಿಯನ್ನು ನಾವು ಇಂದು ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಹ ಇನ್ನಷ್ಟು ಹೊಸ ಹೊಸ ಪ್ರಾಜೆಕ್ಟ್ ಅವ್ರ ಕಡೆಯಿಂದ ನಡೀತಾ ಇರುತ್ತೆ, ಅದ್ರ ಬಗ್ಗೆಯೂ ನಾವು ಚರ್ಚೆಯನ್ನು ಮಾಡ್ತೀವಿ. ಹೊಸ ಹೊಸ ಮಾಹಿತಿಯನ್ನು ಅವ್ರ ಕಡೆಯಿಂದ ತಿಳ್ಕೊಳ್ತಾ ಇರೋಣ. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.